ನಾವು ಗಳಿಸಿದ ಆಸ್ತಿ ಅಂತಸ್ತು ಸಂಪತ್ತು ಯಾವುದು ಕೊನೆವರೆಗೂ ಉಳಿಯುವುದಿಲ್ಲ, ಆದರೆ ಕಲಿತ ವಿದ್ಯೆ ಮಾತ್ರ ಕೊನೆಯವರೆಗೂ ಜೊತೆಗಿರುತ್ತದೆ ಎಂದು ಯಲಬುರ್ಗಾ ಸಿಪಿಐ ಮೌನೇಶ್ ಪಾಟೀಲ್ ಹೇಳಿದರು. ಯಲಬುರ್ಗಾ ತಾಲೂಕಿನ ಬುಡಕುಂಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಹಾಸರಸ್ವತಿ ಪೂಜಾ ಕಾರ್ಯಕ್ರಮ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ, ಗ್ರಾಮದ ನೌಕರರಿಗೆ ಸನ್ಮಾನ ಮತ್ತು ಗುರುವಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿ, ಬುಡಕುಂಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಖಾಸಗಿ ಶಾಲೆಗಿಂತ ನಾವೇನು ಕಡಿಮೆ ಇಲ್ಲ ಎಂದು ಮಕ್ಕಳಲ್ಲಿರುವ ಉತ್ಸಾಹ ನೋಡಿದರೆ ಸರ್ಕಾರಿ ಶಾಲೆಯೇ ಖಾಸಗಿ ಶಾಲೆಯನ್ನು ಮೀರಿಸುವಂತಾಗುತ್ತದೆ ಎಂದರು. ಮಕ್ಕಳಲ್ಲಿರುವ ಉತ್ಸವ ಮತ್ತು ಗ್ರಾಮದ ಗುರು ಹಿರಿಯರು ಮತ್ತು ಯುವಕರು ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವುದು ನೋಡಿದರೆ ನನಗೆ ತುಂಬ ಖುಷಿ ಅನಿಸುತ್ತದೆ. ಪ್ರತಿಯೊಂದು ಶಾಲೆ ಮುಂಚೂಣಿಯಲ್ಲಿ ಬರಬೇಕಾದರೆ ಗ್ರಾಮದಲ್ಲಿರುವ ಯುವಕರು ಹಾಗೂ ಹಿರಿಯರು ಸಹಕಾರ ನೀಡಿದರೆ ಮಾತ್ರ ಅದು ಸಾಧ್ಯ ಎಂದರು. ಪ್ರತಿಯೊಂದು ಶಾಲೆಯಲ್ಲಿ ಇದೇ ಥರ ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿ ಎಂದರು. ಇದೇ ಸಂದರ್ಭದಲ್ಲಿ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಯಮನೂರಪ್ಪ ಶರಣಪ್ಪ ಆಡಿನ್, ನಿಂಗಪ್ಪ ಕೇಟಿನ್, ಮಾನ್ಯ ಶಿಕ್ಷಣಾಧಿಕಾರಿಗಳು ಅಶೋಕ್ ಗೌಡ್ರು, ಕ್ಷೇತ್ರ ಸಮನ್ವಯಾಧಿಕಾರಿ ಪ್ರಶಾಂತ್, ಪಿಎಸ್ಐ ಶಕುಂತಲಾ ಅಯ್ಯಪ್ಪ ಕಲ್ಲೋಡಿ, ಗ್ರಾಮದ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಯುವಕರು ಹಾಗೂ ಮುದ್ದು ಮಕ್ಕಳು ಪಾಲ್ಗೊಂಡಿದ್ದರು. ವರದಿ ದೊಡ್ಡಬಸಪ್ಪ ಹಕಾರಿ, news forty three India, Yelburga.
ಈ ಒಂದು ಸುಂದರ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬುಡಕುಂಟಿ ಈ ಒಂದು ಮಹಾ ಸರಸ್ವತಿ ಪೂಜೆ ಮತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಗ್ರಾಮ ನೌಕರರ ಸನ್ಮಾನ ಮತ್ತು ಗುರುವಂದನ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಯಮನೂರಪ್ಪ ಆಡಿನ್ ಅಧ್ಯಕ್ಷರಿಗೆ ನಮ್ಮ ಶಾಲೆಯ ವಿದ್ಯಾರ್ಥಿನಿಂದ ಸ್ವಾಗತ, ನಮ್ಮ ಶಾಲೆಯ ವತಿಯಿಂದ ಸ್ವಾಗತ ಮತ್ತು ಪುಷ್ಪ ವಿತರಣೆ ನೀಡಬೇಕಂತ ಹೇಳಿ ಕೇಳ್ಕೊತಾರೆ. ಅದೇ ರೀತಿಯಾಗಿ ಈ ಒಂದು ಬುಡಕುಂಟಿ ಗ್ರಾಮಕ್ಕೆ ಪ್ರಪ್ರಥಮವಾಗಿ ಆಗಮಿಸಿ ಒಂದು ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ಮಹಾ ಗುರುಗಳಾಗಿರ್ತಕ್ಕಂಥ ಬಸಪ್ಪ ಸರ್ ಮುಗುಳಿ ಗುರುಗಳಿಗೆ ನಮ್ಮ ಶಾಲೆಯ ವಿದ್ಯಾರ್ಥಿನಿಯಿಂದ ನಮ್ಮ ಶಾಲೆಯ ವತಿಯಿಂದ ಅವರಿಗೆ ಸ್ವಾಗತ ಮತ್ತು ವಿದ್ಯಾರ್ಥಿನಿಯಿಂದ ಪುಷ್ಪ ವಿತರಣೆ ಮಾಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೇಳಿಕೊಂಡಾಗ ಅತಿಥಿಯಾಗಿ ಅತಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ Shri Mounesh Patil C P I Yelburga ಇವ್ ಇವರಿಗೆ ಕೂಡ ನಮ್ಮ ಶಾಲೆ ವತಿಯಿಂದ, ಮುದ್ದು ಮಕ್ಕಳ ವತಿಯಿಂದ, ಗ್ರಾಮದ ವತಿಯಿಂದ ಸ್ವಾಗತವನ್ನ ಗೈಯುತ್ತಾ ನಮ್ಮ ವಿದ್ಯಾರ್ಥಿಯಿಂದ ಪುಷ್ಪ ವಿತರಣೆ. ಯಾರು?
ಫೋಟೋ ತೆಗಿ ಹೋಗಿ ಕೊಡಿ ಅಟ್ಲೀಸ್ಟ್ ನೀನು.
ನಮ್ಮ ಹಿರಿಯ ಗುರುಗಳಾಗಿರ್ತಕ್ಕಂಥ ಶ್ರೀ ಚಂದ್ರಕಾಂತಯ್ಯ ಕಲ್ಯಾಣೆಯನ್ನ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ವೈ ಜಿ ಪಾಟೀಲ್ ಗುರುಗಳಿಗೂ ಕೂಡ ನಮ್ಮ ಶಾಲೆ ವತಿಯಿಂದ ಸ್ವಾಗತ ಸುಸ್ವಾಗತ. ಅವರಿಗೂ ಕೂಡ ವಿದ್ಯಾರ್ಥಿಯಿಂದ ಒಂದು ಪುಷ್ಪ ವಿತರಣೆ ನೀಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ವಿರೂಪಾಕ್ಷಪ್ಪ ಬಂದಿಗೋಳ್ ಭೂದಾನಿಗಳು ಕೂಡ ಅವರಿಗೂ ಕೂಡ ನಮ್ಮ ಶಾಲೆ ವತಿಯಿಂದ ಮುದ್ದು ಮಕ್ಕಳ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಗೈಯುತ್ತಾ ಮುದ್ದು ವಿದ್ಯಾರ್ಥಿಯಿಂದ ಪುಷ್ಪ ವಿತರಣೆ ನೀಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ವೇಳೆಯ ಅಭಾವ ಇರುವುದರಿಂದ ಎಲ್ಲಾ ವೇದಿಕೆಯ ಮೇಲೆ ಇರತಕ್ಕಂತ ಗಣ್ಯಮಾನ್ಯರಿಗೂ, ಗುರುವೃಂದಕ್ಕೂ ಮತ್ತು ಆ ಮಹಿಳಾ ಆ ಒಂದು ಆ ಎಲ್ಲಾ ಮಹಿಳಾ ಮಹಿಳೆಯರಿಗೂ ಮತ್ತು ಆ ಒಂದು ಆ ಈ ಆ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಮತ್ತು ತಾಯಿಯಂದಿರಿಗೂ ನಮ್ಮೆಲ್ಲ ಮುದ್ದು ವಿದ್ಯಾರ್ಥಿಗಳು ಎಲ್ಲರಿಗೂ ಪುಷ್ಪ ವಿತರಣೆ ನೀಡಬೇಕಂತೇಳಿ ಅವರನ್ನು ಕೂಡ ನಮ್ಮ ಶಾಲೆ ವತಿಯಿಂದ ಎಲ್ಲ ಈ ಒಂದು ಊರಿನ ಗ್ರಾಮದ ವತಿಯಿಂದ ಮುದ್ದು ವಿದ್ಯಾರ್ಥಿಗಳ ವತಿಯಿಂದ ನಾನು ಸ್ವಾಗತವನ್ನ ಗೈತಾ ಇದ್ದೀನಿ.
ಆದ್ರೆ ಗೋಸ್ಕರ ಕಾಯ್ಕೊಂತ ಬಂದೀನಿ ನಾನು ಗೊತ್ತನ ಅಲ್ಲಿ ಹೋಗಿ ಬಡ್ದಾಡಿ ಕೊಟ್ಟು ಬಂದೀನಿ.
ಮೆಲ್ ಮೆಲ್ಕೋಗ ಮೆಲ್ಕೋಗ್ರಿ ಮೆಲ್ಕೋಗ್ರಿ ಹಿಂದೋರಿ ಹಿಂದ
ಫೋಟೋ ತೆಗಿ ಹೋ ಮರಿ.
ಹಿಂದೋರಿ ಹಿಂದೋರಿ ಹೋಗ್ಲಿ. ಅಮರಮ್ಮ ಟೀಚರ್ ವೇದಿಕೆ ಬರ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅಂಗನವಾಡಿ ಕಾರ್ಯಕರ್ತರಾಗಿರ್ತಕ್ಕಂಥ ಅಮರಮ್ಮ ಟೀಚರ್ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಜ್ಯೋತಿ ಬಂದಿಗೋಳ್ ಅವರು ಕೂಡ ವೇದಿಕೆ ಬರ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಸಂಗಯ್ಯ ಹಿರೇಮಠ್ ಸಂಘಟನಾ ಕಾರ್ಯದರ್ಶಿಗಳು ಕೂಡ ವೇದಿಕೆ ಬರ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧರ್ಮಣ್ಣ ಬಿಂಗಿ ಸರ್ ನೌಕರರ ಸಂಘದ ಸಂಘಟನಾ ಕಾರ್ಯದರ್ಶಿಗಳು ಕೂಡ ವೇದಿಕೆ ಬರ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೂ ಕೂಡ ನಮ್ಮ ಶಾಲೆ ವತಿಯಿಂದ, ಮುದ್ದು ವಿದ್ಯಾರ್ಥಿಗಳ ವತಿಯಿಂದ, ಗ್ರಾಮದ ವತಿಯಿಂದ ಸ್ವಾಗತವನ್ನ ಗೈಯುತ್ತಾ ಅವರಿಗೂ ಕೂಡ ಮಕ್ಕಳ ಎಲ್ಲರಿಗೆ ಪುಷ್ಪ ವಿತರಣೆ ಮಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ.
ಕಾಣಗಲ್ ಬಿಡ್ರಿ ಅವ್ರು, ಬೇಡ ಬ್ಯಾಡ ಬರ್ರಿ.
ಈ ಒಂದು ಮಕ್ಕಳ ಕಾರ್ಯಕ್ರಮ ಆಗಿರೋದ್ರಿಂದ ಇಲ್ಲಿ ನಾವು ವೇದಿಕೆಗೆ ಸ್ವಲ್ಪ ವೇಳೆಯನ್ನು ಕೊಟ್ಟು, ಯಾಕಂದ್ರೆ ಚಿಕ್ಕ ಮಕ್ಕಳು ಇರೋದ್ರಿಂದ ಅವರು ಕಾರ್ಯಕ್ರಮ ನೋಡ್ಲಿಕ್ಕೆ ಬಹಳಷ್ಟು ಜನ ಬಂದಿರೋದ್ರಿಂದ ಆ ಒಂದು ವೇಳೆಯ ಅಭಾವದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಎಲ್ಲಾ ಪುಷ್ಪ ವಿತರಣೆ ಮಾಡಿರ್ತಕ್ಕಂಥ ಎಲ್ಲಾ ಮುದ್ದು ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ.
ತೆಗೀರಿ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ ಅಲ್ಲ ಮರ, ನಾವು ಲಾರಿ ಡ್ರೈವರ್ ಅಣ್ಣ.
ಆಮಂತ್ರಣ ಕೊಟ್ಟು ಇಲ್ಲಿ ಒಂದು ಮಾತನಾಡೋದಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕಾಗಿ ಮತ್ತು ನಿಮ್ಮೊಂದಿಗೆ ಈ ಒಂದು ಅದ್ಭುತ ಸಮಯವನ್ನ ಕಳಿತಕ್ಕಂಥ ಒಂದು ಸೌಭಾಗ್ಯವನ್ನ ನನಗೆ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ತಮ್ಮೆಲ್ಲರಿಗೂ, ಎಲ್ಲ ಬುಡ್ಕುಂಟಿ ಗ್ರಾಮದ ಹಿರಿಯರಿಗೂ, ಮಕ್ಕಳಿಗೂ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಅವರಿವರನ್ನದೇ ಎಲ್ಲ ಹಿರಿಯರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸ್ತೇನೆ. ನನ್ನ ನಾನು Mounesh Patil, C P I Yelburga. ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ಕಾರ್ಯಕ್ರಮ ಮಾಡೋದು ಬಹಳಷ್ಟು ಸಂತೋಷ ಕೊಡುತ್ತದೆ. ನಾವೆಲ್ಲ ಖಾಸಗಿ ಶಾಲೆಗಳಲ್ಲಿ ವರ್ಷ ಕೂಡ ಇದೆಲ್ಲ ಮಾಡ್ತೀವಿ, ಆನ್ಯುವಲ್ ಡೇ ಮಾಡ್ತೀವಿ. ಈ ರೀತಿ ಸರ್ಕಾರಿ ಶಾಲೆಗಳಲ್ಲಿ ಮಾಡೋದು ಬಹಳಷ್ಟು ಸಂತೋಷ ಮತ್ತು ಅತ್ಯಂತ ಅರ್ಥಪೂರ್ಣ. ಈ ವೇದಿಕೆಯಲ್ಲಿ ಈ ಹಿಂದೆ ಕಲಿಸಿದ ಎಲ್ಲ ನಿವೃತ್ತ ಗುರುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಅವ್ರನ್ನ ಕರೆಸಿ ನೀವು ಸನ್ಮಾನ ಮಾಡ್ತಾ ಇದ್ದೀರಿ. ಅದು ಕೂಡ ಅತ್ಯಂತ ಸಂತೋಷ ಮತ್ತು ಅತ್ಯುತ್ತಮ ಒಂದು ಕೆಲಸ ಅಂತೇಳಿ ನಾನು ಭಾವಿಸಿದ್ದೀನಿ.